ಇಲ್ಲಿ ಕಫ್ತಾನ್ ಬೇಸ್ ಮೇಲೆ ಇಟಾಲಿಯನ್ ಸ್ಯಾಟಿನ್ ನೋಡಿ ಪ್ಯಾಟರ್ನ್ ವಿತ್ ಸೈಜಸ್ ನಿಮಗೆ ಸಿಗ್ಬಿಡುತ್ತೆ. L to 3XL ತನಕ ಪ್ಲಸ್ ಸೈಜಸ್ಸು ಬೇಕಾಗಿದೆ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ನಾನು ಈ ಸಲ ಆ ರೀತಿ ಪ್ಯಾಟರ್ನ್ಸ್ಗಳು ತಗೊಂಡು ಬಂದಿದ್ದೀನಿ. ಪ್ಯಾಟರ್ನ್ ನೋಡಿ, ಕಾನ್ಸೆಪ್ಟ್ ಅದು ರೆಗ್ಯುಲರ್ ಬೇಸ್ ಮೇಲೆ ಇರೋದು. ಅದು ಆರ್ಟಿಕಲ್ ನಾನು ತೋರಿಸಿ ತೋರಿಸಿ ನನ್ನ ಡಿಸೈನ್ಸ್ಗಳು ಅಷ್ಟನ್ನು ತೊಗೊಂಡು ಬಂದಿದ್ದೀನಿ. ಬಟ್ ಇಟಾಲಿಯನ್ ಸ್ಯಾಟಿನ್ದು ಕಾನ್ಸೆಪ್ಟ್ ಬೇರೆ ಇರುತ್ತೆ ನಿಮಗೆ. ಪ್ರಿಂಟ್ಸ್ ನೋಡಿ, ಆ ರೀತಿ ಡಿಸೈನ್ಸ್ಗಳು ನಿಮಗೆ ನೈಟೀಸಲ್ಲಿ ಬರ್ತಾ ಇದೆ. ಅದನ್ನು ಲೈಟ್ ವೇಟೆಡ್ ಆರ್ಟಿಕಲ್ ಮತ್ತು ಡಿಸೈನರ್ ಕಾನ್ಸೆಪ್ಟ್, ಬರೀ ಬೂಟಿಕ್ ಟೇಸ್ಟ್. ಬೂಟಿಕ್ ಟೇಸ್ಟಲ್ಲಿ ನೈಟಿನೇ ಯಾರಿಗೆ ಬೇಕಾಗಿದೆ ಅಜಿತ್ ಝೋನಲ್ಲಿ ಬೂಟಿಕ್ ಟೇಸ್ಟಲ್ಲಿ ನೈಟಿಗಳು ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಯಾಕೆ ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ಶೋರೂಮ್ ಲೆವೆಲ್ ಆರ್ಟಿಕಲ್ಗಳು ಇಂದ ಕೆಳಗಡೆ ಸಿಗಲ್ಲ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾಚಿ ಸೌರ್ಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಯೂಟ್ಯೂಬಲ್ಲಿ ನಾನು ಫಸ್ಟ್ ಆರ್ಟಿಕಲ್ಗಳು ನೈಟೀಸಲ್ಲಿ ಆ ರೀತಿ ವೆರೈಟಿ ತಗೊಂಡು ಬಂದಿದ್ದೀನಿ ಇಟಾಲಿಯನ್ ಸಾಟಿನಲ್ಲಿ. ಅದನ್ನು ರನ್ನಿಂಗ್ ನಾನು ಹೇಳ್ತಾ ಇದ್ದೀನಿ, ನಿಜಾಗ್ಲೂ ಜನಗೆ ಇನ್ನೂ ವಿಶ್ವಾಸ ಆಗಲ್ಲ. ಯಾಕೆ ಮುಂಚೆ ಇಟಾಲಿಯನ್ ಸಾಟಿನಲ್ಲಿ ಇಟಾಲಿಯನ್ ಸಿಲ್ಕ್ ಮೇಲೆ ಅದು ಸಾಡಿ ಸೇಲ್ ಮಾಡ್ತಾಯಿತ್ತು, ಸೂಟ್ ಸೇಲ್ ಮಾಡ್ತಾಯಿತ್ತು ಜನ. ಇನ್ನು ನೈಟೀಸ್ ಕಾನ್ಸೆಪ್ಟ್ ಯಾರಿಗೂ ತಗೊಂಡು ಬಂದಿಲ್ಲ. ಆ ವಿಡಿಯೋಗೆ ಲಾಸ್ಟ್ ತಕ್ಷಣ ಯಾರು ನೋಡ್ತಾರೆ, ಅದರಲ್ಲಿ ನಾನು ಪ್ಯೂರ್ ಇಟಾಲಿಯನ್ ಸಿಲ್ಕ್ ಮೇಲೆ ಏನೇನು ಡಿಜಿಟಲ್ ಪ್ರಿಂಟಲ್ಲಿ ಆರ್ಟಿಕಲ್ಗಳು ಇದೆ ಅದು ನಾನು ಆ ವಿಡಿಯೋಲ್ಲಿ ತೋರಿಸ್ತೀನಿ. ಫಸ್ಟ್ ಆರ್ಟಿಕಲ್ ನೋಡಿ, ಪೀಸ್ದು ಗೆಟಪ್ ನೋಡಿ ನೀವು, ಮತ್ತು ಸ್ಲೀವ್ಸ್ ನೋಡಿ. ಆ ರೀತಿ ಇಟಾಲಿಯನ್ ಕ್ರ್ಯಾಪ್ ಮೇಲೆ ಡಿಜಿಟಲ್ ಮೇಲೆ ಯಾರಿಗೆ ನೈಟೀಸ್ ಬೇಕಾಗಿದೆ ಅದನ್ನು ಪ್ರೀಮಿಯಂ ಸೆಗ್ಮೆಂಟಲ್ಲಿ ಆ ಪೀಸಸ್ಗೆ ಟಚ್ ಆ್ಯಂಡ್ ಫೀಲ್ ಮಾಡಿದ್ರೇ ಜನ ಹೇಳ್ಬಿಡ್ತಾರೆ, ಸರ್ ಒಂದು ಪ್ಯಾಕೆಟ್ ಕೊಟ್ಬಿಡಿ ಅಷ್ಟೇ ನನ್ನ ಗ್ಯಾರಂಟಿ ಇರೋದು. ಯಾಕೆ ಅದು 50 ಅಂಗಡಿ ಹುಡುಕಿದ್ರೇ ನಿಮಗೆ ಸಿಗಲ್ಲ. ಬರೀ ಇಟಾಲಿಯನ್ ಸಾಟಿನಲ್ಲಿ ಆ ರೀತಿ ಪ್ಯಾಟರ್ನ್ಸ್ ನೈಟೀಸಲ್ಲಿ ವೆರೈಟಿ ಮತ್ತು ಡಿಸೈನರ್ ಸ್ಲೀವ್ಸ್ ಜೊತೆಗೆ ಬಲೂನ್ ಸ್ಲೀವ್ಸಲ್ಲಿ ಪ್ಯಾಟರ್ನ್ ನೋಡಿ, GPO lace designer pattern ಸ್ಲೀವ್ಸಲ್ಲಿ ಆ ರೀತಿ ಕಾನ್ಸೆಪ್ಟ್ ಇಟಾಲಿಯನ್ ಫ್ಯಾಬ್ರಿಕ್ ಮೇಲೆ ಮತ್ತು ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡೂ ಕಡೆ ಪ್ರಿಂಟ್ ವಿತ್ ಏನು ಕೊಡ್ತಾ ಇದ್ದೀನಿ ನಿಮಗೆ ಗೊತ್ತಾ, ಪಾಕೆಟ್. ಯಾರಿಗೇನು ಫೋನ್ ಇಡಬೇಕಾಗಿದೆ ಅಷ್ಟೊಂದು ಸ್ಪೇಸ್ ಇರೋದು, ಅಷ್ಟೊಂದು ಜಾಗ ಇರೋದು. ಇಟಾಲಿಯನ್ ಮೇಲೆ ಕಾನ್ಸೆಪ್ಟ್ ಯಾರಿಗೇನೆ ಬೇಕಾಗಿದೆ ನೈಟೀಸಲ್ಲಿ. ರೆಗ್ಯುಲರ್ ನೈಟೀಸ್ ನಾನು ರೆಗ್ಯುಲರ್ ತೋರಿಸ್ತಾನೆ ಇರ್ತೀನಿ ನಿಮಗೆ, ಡಿಸೈನರ್ ಪ್ಯಾಟರ್ನ್ ನಾನು ತೋರಿಸ್ತಾ ಇದ್ದೀನಿ. ಬಟ್ ಕಾನ್ಸೆಪ್ಟ್ ಹೊಸ ಹೊಸ ಏನಿದೆ ನೈಟೀಸಲ್ಲಿ ಆ ರೀತಿ ಪ್ಯಾಟರ್ನ್ಸ್ ಮತ್ತು ಆ ರೀತಿ ಡಿಸೈನ್ಸ್ಗಳು ನೈಟೀಸಲ್ಲಿ ಯಾರಿಗೆ ವೆರೈಟಿ ಬೈ ಮಾಡಬೇಕಾಗಿದೆ ಅದು ಎಲ್ಲ ಅವೈಲೇಬಲ್ ನಿಮಗೆ ಸಿಗ್ಬಿಡುತ್ತೆ. ಯಾಕೆ ಪ್ಯಾಟರ್ನ್ಸ್ ಇನ್ನೂ ಇನ್ನೂ ಯುನಿಕಲ್ಲಿ ಇದೆ. ಲಾಸ್ಟ್ ತಕ್ಷಣ ಯಾರು ನೋಡ್ತಾರೆ ಅದರಲ್ಲಿ ಇಟಾಲಿಯನ್ ಸಾಟಿನ್ ಮೇಲೆ ಕಫ್ತಾನ್ದುನ್ನ ಆರ್ಟಿಕಲ್ ಬಂದಿದೆ ನಮ್ಮ ಹತ್ರ, ಅದನ್ನು ನಾನು ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ. ಯಾಕೆ ಲಾಸ್ಟಲ್ಲಿ ಯಾರು ವೀಡಿಯೋ ನೋಡ್ತಾರೆ ಅವ್ರಿಗೆ ಸ್ಪೆಷಲಿ ಮಲೈ ಕ್ರೇಪ್ ಐಟಮ್ಗಳು ನಿಮಗೆ ಸಿಗ್ಬಿಡುತ್ತೆ. ಯಾಕೆ ಅದು ರೆಗ್ಯುಲರ್ ಪ್ಯಾಟರ್ನ್ ನಾನು ಬೇಜಾನಿಗೆ ಸಲ ತೋರಿಸಿದ್ದೀನಿ, ಅದರಲ್ಲಿ ಬರೀ ಪ್ಯಾಟರ್ನ್ ಮತ್ತು ಡಿಸೈನ್ ಚೇಂಜ್ ಆಗುತ್ತೆ. ಬಟ್ ಹೊಸ ಫ್ಯಾಬ್ರಿಕ್ ಬಂದರೆ, ನ್ಯೂ ಕಾನ್ಸೆಪ್ಟ್ ಬಂದರೆ ನನಗೇನೆ ಇಷ್ಟ ಇರುತ್ತೆ ನಿಮಗೆ ತೋರ್ಸೋಕ್ಕೆ. ಅದಕ್ಕೇ ನಾನು ಈ ಸಲ ಆ ರೀತಿ ಪ್ಯಾಟರ್ನ್ಸ್ಗಳು ತೊಗೊಂಡು ಬಂದಿದ್ದೀನಿ. ಪ್ಯಾಟರ್ನ್ ನೋಡಿ, ಕಾನ್ಸೆಪ್ಟ್ ಅದು ರೆಗ್ಯುಲರ್ ಬೇಸ್ ಮೇಲೆ ಇರೋದು. ಅದು ಆರ್ಟಿಕಲ್ ನಾನು ತೋರಿಸಿ ತೋರಿಸಿನೇ ನನ್ನ ಡಿಸೈನ್ಸ್ಗಳು ಅಷ್ಟನ್ನು ತೊಗೊಂಡು ಬಂದಿದ್ದೀನಿ. ಬಟ್ ಇಟಾಲಿಯನ್ ಸಾಟಿನ್ದು ಕಾನ್ಸೆಪ್ಟ್ ಬೇರೆ ಇರುತ್ತೆ ನಿಮಗೆ. ಪ್ಯಾಟರ್ನ್ಸ್ ಏನೇನಿದೆ, ಅದರಲ್ಲಿ ಡಿಸೈನ್ಸ್ಗಳು ಏನೇನಿದೆ, ಕಾನ್ಸೆಪ್ಟ್ ಏನೇನಿದೆ, ಪ್ಯಾಟರ್ನ್ಸ್ ಏನೇನಿದೆ. ಫಸ್ಟ್ ಆರ್ಟಿಕಲ್ ಇನ್ನೂ ಇಟಾಲಿಯನಲ್ಲಿ ತೋರಿಸಿಲ್ಲ ನಿಮಗೆ, ಕಫ್ತಾನ್ ಬೇಸಸ್ ಮೇಲೆ ಫಸ್ಟ್ ಆರ್ಟಿಕಲ್ ಅದು ನೋಡಿಬಿಡಿ ನೀವು. ಕಾಟನ್ ಬೇಸ್ ಮೇಲೆ ರೆಗ್ಯುಲರ್ ಐಟಮ್ ಬೇಟ್ ಮತ್ತು ಡಿಫ್ರೆಂಟ್ ಪ್ಯಾಟರ್ನ್ಸ್ ಮತ್ತು ಡಿಫ್ರೆಂಟ್ ಪ್ರಿಂಟಲ್ಲಿ ಇರೋದು. ಆ ರೀತಿ ಯುನೀಕ್ ಮತ್ತು ಡಿಸೈನರ್ ಪ್ರಿಂಟ್ ಯಾರಿಗೆ ಬೇಕಾಗಿದೆ ಅವೈಲೇಬಲ್ ಸಿಗ್ಬಿಡುತ್ತೆ. ಗೋಲ್ಡ್ ಐಟಮ್ ತೋರ್ಸೋಕ್ಕೆ ಟೈಮ್ ಬಂದುಬಿಟ್ಟಿದೆ. ಫಸ್ಟ್ ಐಟಮ್ ಗೋಲ್ಡಲ್ಲಿ ಕಫ್ತಾನ್ ಬೇಸ್ ಮೇಲೆ ಇಟಾಲಿಯನ್ ಸ್ಯಾಟಿನ್ ನೋಡಿ ಪ್ಯಾಟರ್ನ್ ವಿತ್ ಸೈಜಸ್ ನಿಮಗೆ ಸಿಗ್ಬಿಡುತ್ತೆ. L to 3XL ತನಕ ಪ್ಲಸ್ ಸೈಜಸ್ಸು ಬೇಕಾಗಿದೆ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಬಟ್ ಪ್ಯಾಟರ್ನ್ ನೋಡಿ, ಫ್ಯಾಬ್ರಿಕ್ ನಾನು ನಿಜಾಗ್ಲೂ ಹೇಳಿದ್ರೆ ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ನಿಮಗೆ ಐಡಿಯಾ ಆಗಲ್ಲ, ಅಷ್ಟೊಂದು ಸಾಫ್ಟ್ ಆ್ಯಂಡ್ ಅಷ್ಟೊಂದು ಸ್ಮೂತ್ ಇರೋದು. ಮತ್ತು ಫ್ರಂಟ್ ಮತ್ತು ಬ್ಯಾಕ್ ಎರಡು ಕಡೆ ಡಿಜಿಟಲ್ ಮೇಲೆ ಪ್ರಿಂಟು. ಮತ್ತು ಬಟ್ಟೆದು ಪ್ಯಾಟರ್ನ್ ನೋಡ್ತೀರಾ, ಕಾನ್ಸೆಪ್ಟ್, ಫ್ಯಾಬ್ರಿಕ್, ಟಚ್, ಗಫ್ನೆಸ್ ಏನು ಬೇಕಾಗಿದೆ ಅದು ಎಲ್ಲ ಕ್ವಾಲಿಟಿ, ಎಲ್ಲ ಐಟಮ್ಗಳು ಎಲ್ಲ ಅದರಲ್ಲಿ ಇರೋದು. ನೈಟೀಸಲ್ಲಿ ನಾನು ತೋರಿಸಿ ತೋರಿಸಿ ನಿಜಾಗ್ಲೂ ಪ್ಯಾಟರ್ನ್ಸು, ಅದರಲ್ಲಿ ಪ್ರಿಂಟ್ಸ್ ಬರೀ ನೀವು ಆ ಪ್ರಿಂಟ್ಸ್ ನೋಡಿ, ಆ ರೀತಿ ಡಿಸೈನ್ಸ್ಗಳು ನಿಮಗೆ ನೈಟೀಸಲ್ಲಿ ಬರ್ತಾ ಇದೆ. ಅದನ್ನು ಲೈಟ್ ವೇಟೆಡ್ ಆರ್ಟಿಕಲ್ ಮತ್ತು ಡಿಸೈನರ್ ಕಾನ್ಸೆಪ್ಟ್, ಬರೀ ಬೂಟಿಕ್ ಟೇಸ್ಟ್. ಬೂಟಿಕ್ ಟೇಸ್ಟಲ್ಲಿ ನೈಟಿನೇ ಯಾರಿಗೆ ಬೇಕಾಗಿದೆ ಅಜಿತ್ ಝೋನಲ್ಲಿ ಬೂಟಿಕ್ ಟೇಸ್ಟಲ್ಲಿ ನೈಟಿಗಳು ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಯಾಕೆ ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ಶೋರೂಮ್ ಲೆವೆಲ್ ಆರ್ಟಿಕಲ್ಗಳು ಇಂದ ಕೆಳಗಡೆ ಸಿಗಲ್ಲ. ಬಟ್ ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ಮನೆಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಯಾರು ಲೇಡೀಸ್, ಇಲ್ಲ ಅಂದರೆ ಚಿಕ್ಕ ಅಂಗಡಿಯವರು ಇದ್ದಾರೆ, ಅವ್ರಿಗೇನೆ ಬೇಕಾಗಿದೆ. ಅಜಿತ್ ಝೋನ್ ಒಂದೇ ಒಂದು ಫ್ಯಾಕ್ಟ್ರಿ ಇದೆ, ಅವೈಲೇಬಲ್ ಕೊಡ್ತಾರೆ ನಿಮಗೆ. ಯಾರಿಗೆ ದೊಡ್ಡವ್ರಿಗೆ ಬೇಕಾಗಿದೆ, ಇಲ್ಲಾಂದರೆ ಚಿಕ್ಕವ್ರಿಗೆ ಬೇಕಾಗಿದೆ, ಆಲ್ ವೆರೈಟೀಸ್ ಆ ಪ್ಯಾಟರ್ನ್ಸಲ್ಲಿ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಅದರಲ್ಲಿ ಬರೀ ಕಲರ್ ಚಾರ್ಟ್ ನೀವು ನೋಡ್ತೀರಾ, ಕಲರ್ ಚಾರ್ಟ್ ಮತ್ತು ಪ್ರಿಂಟ್ಸ್ ನೋಡಿ, ನೀವು ಪ್ಯಾಟರ್ನ್ಸ್ ನೋಡಿ, ಡಿಸೈನ್ಸ್ಗಳು ನೋಡಿ. ಅದರಲ್ಲಿ ನಾನು GPO ಅಲ್ಲಿ ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ನೀವು ಕೆಳಗಡೆ ನೋಡ್ತೀರಾ ಅಂದರೆ ಮೇಲೆಯಿಂದ GPO ಅಲ್ಲಿ ಕಾನ್ಸೆಪ್ಟ್, ನೆಕ್ಕಲ್ಲಿ ಸ್ವಲ್ಪ ಡಿಫ್ರೆಂಟ್ ಡಿಸೈನ್ ಮತ್ತು 3D ಲುಕ್ಕಲ್ಲಿ ಸ್ಲೀವ್ಸಲ್ಲಿ ಒಂದು ಪೈಪಿಂಗ್ದು ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಆ ರೀತಿ ಡಿಸೈನ್ಸ್ಗಳು ನಿಮಗೆ ನೈಟೀಸಲ್ಲಿನೇ ಯಾರಿಗೆ ಬೇಕಾಗಿದೆ ಅವೈಲೇಬಲ್ ಸಿಗ್ಬಿಡುತ್ತೆ. ಲಾಸ್ಟ್ ಒನ್ ಇನ್ನೂ ಆರ್ಟಿಕಲ್ ಇರೋದು ಪೀಸ್ ನೋಡಿ, ಕ್ಯಾಟಪ್ ಅದರದ್ದು ಬಂಡಲ್ ಹೆಂಗೆ ಬರುತ್ತೆ ನಿಮಗೆ ಗೊತ್ತಾ? ಬಂಡಲ್ ನಾನು ಲೈವ್ ಆಗಿ ತೋರಿಸ್ತೀನಿ ನಿಮಗೆ. ಒಂದು ಪ್ಯಾಕೆಟಲ್ಲಿ concept wise with 2 pieces 3 ಪೀಸಸ್ದು Ajit Zone logo ಜೊತೆಗೆ ಬಂಡಲ್ ಸಿಗ್ಬಿಡುತ್ತೆ ನಿಮಗೆ. ಆ ರೀತಿ ನೈಟೀಸಲ್ಲಿ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಯಾರಿಗೆ ಆರ್ಟಿಕಲ್ಗಳು ಬೇಕಾಗಿದೆ, ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ ಕಾಂಗೆ ಕಾಂಟ್ಯಾಕ್ಟ್ ಮಾಡಿ. ನೈಟೀಸಲ್ಲಿ ಏನು ವೆರೈಟಿ ಇಷ್ಟ ಆಗಿದೆ ಕಮೆಂಟಲ್ಲಿ 101% ನೆಕ್ಸ್ಟ್ ವೀಡಿಯೋ ತೊಗೊಂಡು ಬರ್ತೀನಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.